ಸ್ವಾಮಿ ವಿವೇಕಾನಂದವರು ಅಂತ ಕರೀತಾರೆ. ಕಬ್ಬಿಣದ ಮಾಂಸಖಂಡಗಳು, ಉಕ್ಕಿನ ನರಗಳು ಹಾಗೂ ಸಿಡಿಲಿನಂಥ ಮನಸ್ಸುಗಳಿಂದ ಮಾತ್ರ ಈ ದೇಶವನ್ನು ಮುಂದೆ ತಗೊಂಡೋಗ್ಬೋದು, ಸಾಧನೆಯನ್ನು ಮಾಡೋದೊಂದು ಮಾತನ್ನು ಸ್ವಾಮಿ ವಿವೇಕಾನಂದ ಅವರು ನೂರು ವರ್ಷಗಳ ಹಿಂದೆ ಹೇಳಿದರು. ಬಹುಶಃ ಯಾವುದೇ ಒಬ್ಬ ಸಾಧು ಸಂತ, ಯಾರು ಸಾಧುಗಳು ಸಂತರು ಹುಟ್ಟಿ ತಮ್ಮ ಒಂದು ಘೋಷಣೆಗಳನ್ನು ಹಾಗೂ ತಮ್ಮ ಒಂದು ವಿಜ್ಞಾಪನೆಗಳನ್ನು ಬೋಧಿಸಿ ಹೋಗಿದ್ದಾರೆ. ಆದರೆ ವಿಶೇಷವಾಗಿ ಸ್ವಾಮಿ ವಿವೇಕಾನಂದ ಅವರು ಇತರ ಸಾಧುಗಳಿಂದ ವಿಭಿನ್ನತೆಯನ್ನು ನಾವು ಕಾಣಬಹುದು. ಯಾಕೆಂದರೆ ಸಾಮಾನ್ಯವಾಗಿ ಸಾಧುಗಳು ಅಂದರೆ ಭಾಳ ಸೌಮ್ಯವಾಗಿರ್ತಾರೆ, ಜಾಸ್ತಿ ಕೂಗಲ್ಲ, ತುಂಬ ನಿಧಾನಕ್ಕೆ ಮಾತಾಡ್ತಾರೆ ಅಂತ ನಾವೆಲ್ಲ ಕೇಳಿದ್ದೀವಿ, ಈಗಲೂ ನೋಡ್ತಾ ಇದ್ದೀವಿ. ಆದರೆ ಸ್ವಾಮಿ ವಿವೇಕಾನಂದ ಅವ್ರನ್ನ ಒಂದು ರೀತಿ ಸಾಹಸ ಸನ್ಯಾಸಿ ಅಂತ ಕರೀತಾ ಇದ್ರು. ಯಾಕೆಂದರೆ ಅವರ ಮಾತುಗಳಲ್ಲಿ, ಅವರ ನಡೆಯಲ್ಲಿ, ಅವರ ನುಡಿಯಲ್ಲಿ ಆ ಸಾಹಸದ ಒಂದು ಶೌರ್ಯವನ್ನು ನಾವು ಯಾವಾಗಲೂ ಕಾಣ್ಬೋದಿತ್ತು. ಸಿಡಿಲ ಮರಿ ಅಂತ ಕುವೆಂಪು ಅವರು ಸ್ವಾಮಿ ವಿವೇಕಾನಂದರ ಬಗ್ಗೆ ಒಂದು ನಾಲ್ಕು ಸಾಲ ಬರೀತಾರೆ. ಬಹುಶಃ ಅಲ್ಲಿ ಹೆಗ್ಡೆ ನಮ್ಮ ಸ್ವಾಮಿ ವಿವೇಕಾನಂದವರು ಹೇಗಿದ್ರು ಅನ್ನೋ ವ್ಯಕ್ತಿತ್ವ ಅಲ್ಲಿ ನಾವು ಕಾಣ್ಬೋದು. ವಿವೇಕಾನಂದ ನೀನು ಮತ್ತೊಮ್ಮೆ ಹುಟ್ಟಿ ಬಾ, ಇಪ್ಪತ್ತೊಂದನೇ ಶತಮಾನದಲ್ಲಿ ಬೇಕಾಗಿದೆ ನೀನು, ನೀನು ಮತ್ತೊಮ್ಮೆ ಹುಟ್ಟಿ ಬಾ, ಭರತ ಖಂಡದೊಳು ಅರಿಜು ತಲೆಯುವ ಕುರಿಗಳಿಗೆ ಸಿಂಹ ಹೃದಯವನಿತ್ತು. ಅಂದರೆ ಭರತ ಖಂಡದಲ್ಲಿ ಹರಿಜು ತಲೆತಕ್ಕಂಥ ಕುರಿಗಳಿಗೆ ನೀನು ಸಿಂಹ ಹೃದಯವನ್ನು ಕೊಡಬೇಕು. ಸಿಂಹದ ಸಿಂಹದ ದೊಡ್ಡ ಕುರಿಯ ದೊಡ್ಡಿಯ ಕೆಡವಿ ಸಿಂಹದ ಗುಹೆಯ ನಿರ್ಮಿಸು ಏ ವಿವೇಕಾನಂದ ಅಂತ ಕುವೆಂಪು ಅವರಂಥ ದೊಡ್ಡ ಕವಿ ಅವರು ಉಪಯೋಗಿಸತಕ್ಕಂಥ ಪದಗಳನ್ನ ನಾವು ನೋಡಿದಾಗ ಸ್ವಾಮಿ ವಿವೇಕಾನಂದ ಅವರ ವ್ಯಕ್ತಿತ್ವ ನಮ್ಮ ಕಣ್ಣೆದುರಿಗೆ ಬರುತ್ತೆ. ಹಾಗೆಯೇ ಜನವರಿ ಹನ್ನೆರಡು ಅವರು ಹುಟ್ಟಿದ್ದು. ಈಗ ತಾನೇ ನಮ್ಮ ವಿದ್ಯಾರ್ಥಿನಿ ಕಂಪ್ಲೀಟ್ ಬಯೋಡೇಟನ್ನು ಹೇಳಿ ಹೋಗಿದ್ದಾರೆ. ಜನವರಿ ಹನ್ನೆರಡು ಸಾವಿರದ ಎಂಟುನೂರ ಅರವತ್ತ್ಮೂರು ಜನಿಸಿದ್ರು ಅಂತ. ನಾವು ಆಧುನಿಕ್ಕಿಂತಲೂ ಹೆಚ್ಚಾಗಿ ಸೆಪ್ಟೆಂಬರ್ ಹನ್ನೊಂದನ್ನು ಭಾಳ ವಿವೇಕಾನಂದ ಅಂತ ಸೆಪ್ಟೆಂಬರ್ ಹನ್ನೊಂದು ನಮ್ಗೆ ಜ್ಞಾಪಕ ಬರುತ್ತೆ. ಯಾಕೆಂದರೆ ಸಾವಿರದ ಎಂಟುನೂರ ತೊಂಬತ್ಮೂರರಲ್ಲಿ ಸೆಪ್ಟೆಂಬರ್ ಹನ್ನೊಂದರಲ್ಲಿ ವಿವೇಕಾನಂದ ಅವರು ಚಿಕಾಗೋ ನಗರದಲ್ಲಿ ವಿಶ್ವ ಸರ್ವಧರ್ಮ ಸಮ್ಮೇಳನದಲ್ಲಿ ಭಾಗವಹಿಸಿ ಅವರು ನೀಡಿದಂಥ ಭಾಷಣ ಈ ಒಂದು ನೂರು ವರ್ಷ ನೂರ ಇಪ್ಪತ್ತು ವರ್ಷ ಆದರೂ ಕೂಡ ನಾವು ಜ್ಞಾಪಿಸ್ಕೊತಾ ಇದ್ದೀವಿ. ಒಂದು ಭಾಷಣ ಈ ಸಿ ಇತಿಹಾಸದ ಪುಟಗಳನ್ನು ಸೇರುತ್ತೆ ಅಂದರೆ ಆ ಭಾಷಣ ಮಾಡಿದ ವ್ಯಕ್ತಿಯ ವ್ಯಕ್ತಿತ್ವ ನಮ್ಮ ಕಣ್ಣೆದುರಿಗೆ ನಿಲ್ಲಬೇಕು. My dear brothers and sisters of America ಅಂದ ತಕ್ಷಣ ಅಮೇರಿಕಾ ಇಡೀ ದೊಡ್ಡ ದೊಡ್ಡ ಪತ್ರ ಎಲ್ಲ ಹೆಡ್ಲೈನ್ಸ್ ಬರ್ಬಿಟ್ಟು ಹಿಂಗೆ ಹೇಳಿದ್ರು, ಇನ್ನು ಭಾರತೀಯ ಸಾಧು ಒಬ್ಬರು ಬ್ರದರ್ಸ್ ಅಂಡ್ ಸಿಸ್ಟರ್ಸ್ ಅಂತ ಭಾಷಣವನ್ನು ಶುರು ಮಾಡಿದರು ಅಂತ. ಭಾಷಣದ ಕೊನೆ ಸಾಲಿನಲ್ಲಿ ಅವ್ರು ಹೇಳ್ತಾರೆ, ಭಾಷಣ ಸಿಗುತ್ತೆ ಈಗಲೂ ಇದರಲ್ಲಿ ಆನ್ಲೈನಲ್ಲಿ ಬೇಕಾದರೆ.
I anybody in this hall, ಸುಮಾರು ನೂರಾರು ಜನ ಎಲ್ಲ ಸಾಧು ಸಂತರುಗಳೇ ಕೂತಿದ್ದಾರೆ ಹಾಲ್ನಲ್ಲಿ. Anybody in this hall, if he feels that his religion is greater than others, I pity them from the bottom of my heart. ಇವತ್ತು ಕೂಡ ಅದು ಅಪ್ಲೈ ಆಗುತ್ತೆ. ಯಾರಾದರೂ ಈ ಹಾಲ್ನಲ್ಲಿ ನನ್ನ ಧರ್ಮ ಇತರ ಧರ್ಮಗಿಂತ ಶ್ರೇಷ್ಠ ಅಂದರೆ ನಾನು ಅವರಿಗೆ ನನ್ನ ಹೃದಯಾಂತರದ ಕನಿಕರವನ್ನು ತೋರಿಸ್ತೀನಿ ಸ್ವಾಮಿ ವಿವೇಕಾನಂದ ಅಂದ್ಬಿಟ್ಟು ಒಂದು ನೂರು ಪುಟದಲ್ಲಿ ಹೇಳಿದ್ರೆ ಒಂದೇ ಸಾಲಿನಲ್ಲಿ ಅಂತ ಒಂದು ಮಹತ್ತರವಾದ ಭಾಷಣವನ್ನು ಸ್ವಾಮಿ ವಿವೇಕಾನಂದ ನೀಡಿದರು. ಆವಾಗ ಇಡೀ ವಿಶ್ವ ಇಡೀ ವಿಶ್ವ ಭಾರತದ ತಿರುಗು ನೋಡುವಂತೆ, ಭಾರತೀಯ ಧರ್ಮಗಳನ್ನ ಗೌರವಿಸುವಂತೆ ಒಂದು ಗೌರವ ತಂದುಕೊಟ್ಟವರು ಸ್ವಾಮಿ ವಿವೇಕಾನಂದರು. ಹತ್ತಾರು ಪುಸ್ತಕಗಳನ್ನು ಅವರು ಬರೆದಿಟ್ಟು ಬರೆದಿಟ್ಟಾಗ ನಾವು ಓದ್ಬೋದು. ಹಲವಾರು ನಾವು ನುಡಿಮುತ್ತುಗಳನ್ನ ಕೇಳ್ತಾ ಇದ್ದರೆ ರೋಮಾಂಚನ ನಾವು ಹೇಳಿ ಹೆಜ್ಜೆ ಹೇಳಿ ಎಚ್ಚರ ಕೊಳ್ಳಿ, ಆ ಮಾತಿನಲ್ಲೇ ಅದಿದೆ. ಒಂದ್ಸಲ ಸ್ವಾಮಿ ವಿವೇಕಾನಂದವರು ಕನ್ಯಾಕುಮಾರಿಯಲ್ಲಿ ರೋಡಲ್ಲಿ ಹೋಗ್ತಾ ಇದ್ರು. ಸುಮಾರು ಮಂಗಗಳು, ಕೋತಿಗಳು ಅವ್ರನ್ನ ಅಟ್ಟಿಸ್ಕೊಂಡು ಬರ್ತಾರೆ. ಅವ್ರು ಓಡೋಗ್ತಾ ಇರ್ತಾರೆ. ಓಡೋಗ್ತಾ ಇದ್ದಾಗ ಯಾರೋ ಒಬ್ಬ ಸಾಧು ಅಲ್ಲಿ ಕೂತು ಜಗಲಿ ಮೇಲೆ ಸ್ವಲ್ಪ ಸ್ವಲ್ಪ ನಿಂತ್ಕೊಂಡು ಆ ಥರ ಓಡಬಾರ್ದು, ನೀವು ತಿರುಗಿಕೊಂಡು ತಿರುಗಿ ನಿಲ್ಸಿ ಓಡೋಗ್ತಾ ಇದ್ದಾಗ ಸ್ವಾಮಿ ಜೋರಾಗಿ ಶಬ್ದ ಮಾಡಿ ಒಂದು ಕಲ್ಲು ತಗೊಂಡು ಹಿಂಗೆ ಅಂತಾರೆ, ಹೊಡೆಯಲ್ಲ ಅವಕ್ಕೆ ಎಲ್ಲ ಮಂಗಗಳು ಓಡೋಗ್ತಂತೆ. ಅದರಿಂದ ಅವರು ಸಂದೇಶವನ್ನು ಬರೆದು, ಸಮಸ್ಯೆ ಬಂದಾಗ ನಾವು ಓಡೋಗ್ಬಾರ್ದು, ಅವನು ಹಿಂಬೆಟ್ಟಿಸ್ಬೇಕು ಅನ್ನೋ ಸಂದೇಶವನ್ನು ಸ್ವಾಮೀಜಿಯವರ ಪುಸ್ತಕದಲ್ಲಿ ಕಾಣಿಸ್ತಾರೆ. ಅವ್ರಿಗಾದಂಥ ಸ್ವಂತ ಅನುಭವ. ಸೊ ಅದೇ ರೀತಿ ಹಲವಾರು ಸ್ವಾಮಿ ವಿವೇಕಾನಂದರ ಬಗ್ಗೆ ಘಟನೆಗಳು. ಅರಬೇಕರಿದ್ದಾಗ ಒಂದ್ಸಲ ವಾಕಿಂಗ್ ಹೋಗ್ತಾ ಇರ್ತಾರೆ, ಭಾಷಣ ಮಾಡಕ್ಕೆ ಹೋದಾಗ ಅಷ್ಟೇ ವಾಕಿಂಗ್ ಹೋಗಿ ನದಿ ಒಂದು ಸೇತುವೆ ಮೇಲೆ ಹೋಗ್ತಾ ಇರ್ತಾರೆ, ನದಿ ಮೇಲೆ ಸೇತುವೆ ಇರ್ತದೆ. ಹಲವಾರು ಜನ ಯುವಕರು ಸೇರ್ಕೊಂಡು ಒಂದು ಗನ್ನನ್ನು ತಗೊಂಡು ವಾಟರ್ನಲ್ಲಿದ್ದಂಥ ಶೆಲ್ಗಳಿಗೆ ಶೂಟ್ ಮಾಡ್ತಾ ಇರ್ತಾರೆ. ಶೆಲ್ ಇರ್ತಾವ, ಶೂಟ್ ಮಾಡಿ ಒಂದು ಕೂಡ ಟಾರ್ಗೆಟ್ ರೀಚ್ ಆಗ್ತಾ ಇರಲ್ಲ. ಅವಾಗ ಸ್ವಾಮೀಜಿಯವರು ಅದು ಕೊಡಿಲಿ ಅದನ್ನಂತ ಇಸ್ಕೊಂತಾರೆ. ಗನ್ ಇಸ್ಕೊಂಡು ಒಂದು ಐದಾರು ಎಲ್ಲಕ್ಕೂ ಕರೆಕ್ಟ್ ಟಾರ್ಗೆಟ್ ಹೊಡಿತಾರೆ. ಅವ್ರಿಗೆಲ್ಲ ಆಶ್ಚರ್ಯ ಆಯಿತು ಅಮೆರಿಕದ ಹುಡುಗರಿಗೆ, ಅಯ್ಯೋ ಸ್ವಾಮೀಜಿ ಹೇಗೆ ನೀವು ಎಕ್ಸ್ಪರ್ಟಾ, ನೀವೆಲ್ಲ ಪ್ರಾಕ್ಟೀಸ್ ಮಾಡಿದ್ದೀರಾ ಅಂತ. ಅವಾಗ ಅವ್ರು ಹೇಳಿದ್ರಂತೆ, ನಾನು ನೋಡಿದೆ ಅಲ್ಲಿಂದ ನಿಮ್ಮಲ್ಲಿ ಏಕಾಗ್ರತೆ ಇಲ್ಲ. ನಾವು ಯಾವುದೇ ಒಂದು ಟಾರ್ಗೆಟ್ನ ರೀಚ್ ಆಗಬೇಕಾದ್ರೆ ಆ ಏಕಾಗ್ರತೆ ನಮ್ಮಲ್ಲಿರ್ಬೇಕು. ನೀವು ಅಷ್ಟೇ, ನಾಳೆ ಎಕ್ಸಾಮ್ ಆಗ್ಬೋದು, ಇನ್ನೊಂದು ಮುಂದಿನ ಜೀವನ ಆಗ್ಬೋದು, ಏಕಾಗ್ರತೆ ನಿಮ್ಮ ಎಜುಕೇಷನ್ ಇರಬೇಕು ಅಂತ ತಪ್ತಾ ಇದೆ. ಅದನ್ನು ಸ್ವಾಮೀಜಿಯವರು ಅವತ್ತು ಹೇಳಿದರು. ಸೊ ಏಕಾಗ್ರತೆ. ಅದೇ ರೀತಿ ನಮ್ಮ ಅರ್ಜುನ ಮೀನಿನ ಕಣ್ಣಿಗೆ ಹೊಡಿಬೇಕಾದ್ರೆ ನಮಗೆಲ್ಲ ಜ್ಞಾಪಕ ಇದೆ ಮಹಾಭಾರತದ ಘಟನೆ. ಕೆಳಗಡೆ ನೋಡ್ತಾರೆ ಒಬ್ಬರಿಗೆ, ತಿರ್ಗೋ ಗಾಣ ಅದರ ಮಧ್ಯೆ ನೋಡ್ಬೇಕು. ಎಲ್ಲರೂ ಕೇಳಿದಾಗ ಏನೋ ಹೇಳಿ, ಏನಿದೆಯಪ್ಪ ಅಲ್ಲಿ ಮರ ಇದೆ, ಅಕ್ಕಿ ಕೊಟ್ಟಿದೆ, ಗೊಬ್ಬರಕ್ಕೆ ಇದೆ, ಎಲ್ಲನೂ ಹೇಳಿದ್ರು. ಅರ್ಜುನ ಕೇಳಿದಾಗ ದ್ರೋಣ ಅರ್ಜುನ ಹೇಳಿದ್ರು, ಏನು ಕಾಣ್ತಿದೆ ಅರ್ಜುನ? ನನಗೆ ಆ ಅಕ್ಕಿಯ ಕಣ್ಣನ್ನು ಬಿಟ್ಟರೆ ನನಗೆ ಇನ್ನೇನೂ ಕಾಣ್ತಾ ಇಲ್ಲ. ನಮ್ಮ ದೃಷ್ಟಿ, ನಮ್ಮ ಒಂದು ಗುರಿ ಇದೆಯಲ್ಲ, ಆ ಮಟ್ಟಿಗೆ ಇರಬೇಕು. ಅದು ಚಲ್ಲಾಪಿಲ್ಲಿ ಆಗುವುದು ಸಂದೇಶ ಮಹಾಭಾರತದಲ್ಲಿ ಬಂತು. ಅದೇ ಸಂದೇಶವನ್ನು ಸ್ವಾಮಿ ವಿವೇಕಾನಂದರು ಸಾರಿದ್ದಾರೆ. ಅವರ ಒಂದು ಸನ್ ಸಂದೇಶಗಳು, ಆದರ್ಶ ಸರ್ವಕಾಲಿಕ.